ಕರ್ನಾಟಕ ರಾಜ್ಯ ಚಾಲಕರ ಒಕ್ಕೂಟ ಸೈದಾಪುರ ಹೋಬಳಿ ವತಿಯಿಂದ ಗುಂಡಿಗಳ ಮುಚ್ಚುವ ಕಾರ್ಯ. ಯಾದಗಿರಿ ತಾಲೂಕಿನ ಸೈದಾಪುರ ಪಟ್ಟಣದ ಹೊರವಲಯದ ಕಡೇಚೂರು ಮತ್ತು ಶೆಟ್ಟಿಹಳ್ಳಿ ರಸ್ತೆ ವ್ಯವಸ್ಥೆ ಕಂಡು ಮುಂದೆ ಬಂದ ಚಾಲಕರು ಎಲ್ಲ ಚಾಲಕರು ಸೇರಿ ಸೈದಾಪುರ ಹತ್ತಿರದ ಕಡೇಚೂರು ಮತ್ತು ಶೆಟ್ಟಿಹಳ್ಳಿ ಮಧ್ಯದ ಎನ್ಎಚ್ ನೂರ ಐವತ್ತು ಹೈವೇ ರಸ್ತೆಯೂ ಹದಗೆಟ್ಟು ಗುಂಡಿಗಳು ಬಿದ್ದು ಅನೇಕ ರೀತಿಯ ತೊಂದರೆಗಳಾಗುತ್ತಿದ್ದು ಮತ್ತು ಅಪಘಾತಗಳು ಕೂಡ ಸಂಭವಿಸುತ್ತಿವೆ.
ಟ್ವೆಂಟಿ ಒನ್ ಅಲ್ಲಿ ಬ್ರಿಡ್ಜ್ ಮಾಡಿದ್ದಾರೆ, ಓಪನಿಂಗ್ ಆಗಿರೋದು ಟ್ವೆಂಟಿ ಟೂಗೆ.
ಚಾಲಕರ ಚಾಲಕರು ಎಲ್ಲೋ
ಅಷ್ಟೊತ್ತಿಗೆ ಈ ರೀತಿ ಆಗಿದೆ. ಇದನ್ನ ಹಳ್ಳ ಗಿಳ್ಳ ಬಿದ್ದು ಲಾರಿಗಳೆಲ್ಲ ಕೆಳಗೆ ಬೀಳ್ತಾ ಇದಾವೆ. ಏನ್ ಕಾಮಗಾರಿಕೆ ಮಾಡಿದಾರೆ ಗೊತ್ತಿಲ್ಲ. ಆ, ಇದನ್ನ ಮಾಡಿದ್ದು ಡಿ ಪಿ ಜೈನ್ ಅವರು, ಡಿ ಪಿ ಜೈನ್ ಕಾಂಟ್ರಾಕ್ಟ್. ಇದನ್ನ ಈ ಕಾರ್ಯಕ್ರಮ ಹೆಂಗಿದೆ ಅಂತ ನೋಡ್ಲಿ ಒಂದ್ಸತಿ ಎಲ್ಲರೂ ಬಂದು. ಈ ವಿಡಿಯೋ ನಾವು ಯೂಟ್ಯೂಬ್ ಅಲ್ಲಿ ಬಿಡ್ತೀವಿ ಇದನ್ನ, ಯಾಕಂದ್ರೆ
ಕರ್ನಾಟಕ ಚಾಲಕರ ಒಕ್ಕೂಟ ಸೈದಾಪುರ ಹೋಬಳಿ ಘಟಕದ ಕಡೆಯಿಂದ ಎಲ್ಲ ಚಾಲಕ ಮಿತ್ರರು ಸೇರಿ ಸೈದಾಪುರ ಮತ್ತು ಕಡೇಚೂರು ಮಧ್ಯದಲ್ಲಿ ಚಟ್ಟಳ್ಳಿ ಸಮೀಪ ರೋಡ್ ಹದಗೆಟ್ಟಿ ಗುಂಡುಗಳಾಗಿ ಆ, ಅನಾಹುತಗಳು, ಆಕ್ಸಿಡೆಂಟ್ಗಳಾಗಿ ಬಹಳಷ್ಟು ಮೃತಪಟ್ಟಿದ್ದಾರೆ. ಅದಕ್ಕೋಸ್ಕರ ಕರ್ನಾಟಕ ಚಾಲಕರ ಒಕ್ಕೂಟದ ಕಡೆ- ಕಡೆಯಿಂದ ಸೈದಾಪುರ ಹೋಬಳಿ ಘಟಕದ ಎಲ್ಲ ಚಾಲಕರು ಸೇರಿ ಎಲ್ಲ ಚಾಲಕರು ಸೇರಿ ಇವತ್ತು ಹೈವೇ ಮೇಲೆ ಬಂದ್ಬಿಟ್ಟು ಯ- ಎಲ್ಲ ಗುಂಡಿಗಳು ಮುಚ್ಚಿ ಆದಷ್ಟು ಪ್ರಯತ್ನ ಮಾಡಿದ್ವಿ.
ನಾನು ತಿರುಗಡ ನೋಡಪ್ಪ.
ಆದ ಕಾರಣ ತಮ್ಮೆಲ್ಲರಲ್ಲಿ ಎಲ್ಲ ನಾಗರಿಕಲ್ಲಿ ನಾ- ನಾಗರಿಕ ನಾಗರಿಕ ನಾಗರಿಕರಲ್ಲಿ ವಿನಂತಿಸಿಕೊಳ್ಳುತ್ತೇವೆ, ಈ ರೋಡ್ ಮೇಲೆ ಚಟ್ಟಳ್ಳಿ ಕಡೆ ಹೋಗ್ಬೇಕಾದ್ರೆ ದಯವಿಟ್ಟು ಗಮನವಿಟ್ಟು ಆ, ಗಾಡಿ ಓಡಿಸಬೇಕಾಗಿ ತಮ್ಮೆಲ್ಲರಲ್ಲಿ ವಿನಂತಿ.
ಚಾಲಕರಿಗೆ ಎಚ್ಚರಿಕೆ.
ಎಚ್ಚರಿಕೆಯಿಂದ ತಮ್ಮ ಆ, ವಾಹನಗಳನ್ನು ಚಲಾಯಿಸಬೇಕಾಗಿ ಎಲ್ಲ ಕರ್ನಾಟಕ ಚಾಲಕರ ವತಿಯಿಂದ ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇವೆ. ನೀವು ಸೇಫ್ ಆಗಿರಿ, ನಿಮ್ಮವರಿಗೂ ಸೇಫ್ ಆಗಿರಿ. ಧನ್ಯವಾದಗಳು. ಜೈ ಚಾಲಕ, ಜೈ ಕರ್ನಾಟಕ ಚಾಲಕರ ಒಕ್ಕೂಟ.
ಸಂಬಂಧಪಟ್ಟ ಅಧಿಕಾರಿಗಳು ಕಂಡೂ ಕಾಣದಂತೆ ಕೂತಿರುವುದು ವಿಪರ್ಯಾಸವೇ ಸರಿ ಮತ್ತು ಚಾಲಕರ ಸಂಘದ ಈ ನಡೆಗೆ ಎಲ್ಲೆಡೆ ಇದೀಗ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಆದರೂ ಅಧಿಕಾರಿಗಳ ಗಮನ ಹರಿಸಬೇಕೆಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. Bassu Kalal, C nine Kannada, Saidapur.